ಎಲ್ಲ ಪರಮ ಪೂಜ್ಯರಿಗೂ, ಗ್ರಾಮದ ಸಮಸ್ತರಿಗೂ, ಶಿಕ್ಷಕರಿಗೂ, ಮಕ್ಕಳಿಗೂ, ತಮಗೆಲ್ಲರಿಗೂ ಪ್ರಣಾಮಗಳು. ಈಗ ಓಂಕಾರ ಉಚ್ಚಾರಣೆ ಮಾಡೋಣ, ಸ್ವಲ್ಪ ಯೋಗಾಸನ ಮಾಡೋಣ. ಎಲ್ಲರೂ ಸೀದಾ ಕೊಡಿ ನೇರವಾಗಿ. ಕೈ ಚಿನ್ಮುದ್ರ ಜ್ಞಾನ ಮುದ್ರದಲ್ಲಿರಲಿ. ದೀರ್ಘವಾಗಿ ಉಸಿರನ್ನು ಒಳಗಡೆ ತಗೊಳ್ಳಿ. ಎಲ್ಲರೂ ದೀರ್ಘ ಉಸಿರೊಳಗೆ, ಉಸಿರು ಹೊರಗಡೆ, ಉಸಿರು ಒಳಗೆ. ಸ್ವಲ್ಪ ಹೊತ್ತು ನಿಲ್ಲಿಸಿ ಉಸಿರನ್ನ, ಮತ್ತೆ ನಿಧಾನವಾಗಿ ಉಸಿರನ್ನು ಹೊರಗಡೆ ಬಿಡ್ತಾ ಹೋಗಿ. ದೀರ್ಘ ಉಸಿರು ಒಳಗಡೆ ತಗೊಳ್ಳಿ. ಓಂ ಉಚ್ಚಾರಣೆ ಮಾಡೋಣ. ಅ ಉ ಕಡಿಮೆ ಉಚ್ಚಾರಣೆ ಮಾಡಿ, ಮಕಾರ ಜಾಸ್ತಿ ಉಚ್ಚಾರಣೆ ಮಾಡೋದು ಹೇಗೆ ಒಂದ್ಸಲ ನಾನು ತೋರಿಸಿರ್ತೇನೆ. ಎಷ್ಟು ಮಕಾರ ಉಚ್ಚಾರಣೆ ಮಾಡ್ತಾರೆ ಅಷ್ಟು ಬ್ರೈನ್ದಲ್ಲಿ ವೈಬ್ರೇಷನ್ ಉಂಟಾಗ್ತದ, ಶರೀರ ಎಲ್ಲ ವೈಬ್ರೇಷನ್ ಆಗಿ ನಿಮ್ಮ ಸ್ಮರಣ ಶಕ್ತಿ ಹೆಚ್ಚಾಗ್ತದ. ಇದರಿಂದ ಸಕಾರಾತ್ಮಕ ಊರ್ಜಾ ಶಕ್ತಿ ಹೆಚ್ಚಾಗ್ತದೆ. ದೀರ್ಘ ಉಸಿರೊಳಗೆ ಸ್ಟಾರ್ಟ್, ಪ್ರಾರಂಭ, ಜೋರು. ಉಸಿರು ಒಳಗಡೆ ಸ್ಟಾರ್ಟ್ ಯಾವಾಗಾಯ್ತು ಅವಾಗ ಮಾಡು. ಹಾ, ಪ್ರಾರಂಭ, ಜೋರು. ನಾನು ಮೊದಲು ಮಂತ್ರ ಹೇಳ್ತೇನೆ, ನೀವು ಆ ಬಳಿಕ ಹಂಗೆ ಹೇಳಿ. ಓಂ ನಮಃ ಶಿವಾಯ. ಎಲ್ಲಾರು ಕೂಡಿಸಿ ಚಂದ ಹೇಳ್ಬೇಕು. ನಿಮ್ಗೆ ಹೇಳಿದ್ರೆ ಹೆಂಗ ದೇವರ ಬರ್ತಾನ? ಆ ಓಂ ನಮಃ ಶಿವಾಯ, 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 ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಈಗ ಯೋಗದಲ್ಲೇ ಮಂತ್ರ ಎಲ್ಲರನ್ನ ಹೇಗೆ ಮಾಡ್ತೀನಿ ಹಾಗೆ ಮಾಡೋದ. ಓಂ ನಮಃ ಶಿವಾಯ. ಕೈ ಮೇಲೆ ಎತ್ತಿ, ಕಣ್ ತೆಗೀರಿ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಬಲ್ಕೊಳ್ಳಿ, ಹಿಂಗ್ ಬಲ್ಕೊಳ್ಳಿ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಹಿಂದೆ ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಕೈ ಮೇಲೆ ಓಂ ನಮಃ ಶಿವಾಯ. ಮಾಡ್ಬೇಕು. ಓಂ ನಮಃ ಶಿವಾಯ. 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 ಈಗ ನಾ ಹೇಗೆ ನೋಡು, ಕುಂತಲ್ಲೇ ಈಗ ಯೋಗ ಮಾಡೋದು. ಹಾ, ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ನೋಡಿ, ಓಂ ನಮಃ ಶಿವಾಯ. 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 ಬೋಲ್ ಸ್ಲೋ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಅಪೋಸಿಟ್. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ.
ಶಿವಾಯ ಓಂ ನಮಃ ಶಿವಾಯ. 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 ಮುದ್ರೆಗಳಿವೆಲ್ಲ. ಓಂ ನಮಃ ಶಿವಾಯ. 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 ಓಂ ಸಹನಾವವತು ಸಹನೌ ಭುನಕ್ತು ಸಹ ವೀರ್ಯಂ ಕರವಾವಹೈ.